ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ಗಣಿತ ವಿಷಯದ ದ್ವಿತೀಯ ಸಂಕಲನಾತ್ಮಕ ಪರೀಕ್ಷೆ 2025ರ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಕ್ವಶನ್ ಪೇಪರ್ಸನ್ನು ನಾವು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀವಿ ಮಕ್ಕಳ. ಸೊ ಎಲ್ಲ ಕ್ವಶನ್ ಪೇಪರ್ಸನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಕೆಲವೊಂದು ಶಾಲೆಗಳಲ್ಲಿ ನಾಳೆಯಿಂದ ಎಕ್ಸಾಮ್ ನಡೀತಾ ಇದೆ. ಸೊ ಕೆಲವೊಂದು ಶಾಲೆಗಳಲ್ಲಿ ಅವರು ಸಹ ಪ್ರಾಕ್ಟೀಸ್ ಮಾಡಿಕೊಂಡು ಪ್ರಿಪೇರ್ ಆಗಿ, ಅದೇ ರೀತಿ ಇನ್ನು ಕೆಲವು ಶಾಲೆಗಳಲ್ಲಿ 13ನೇ ತಾರೀಕಿಂದ ಎಲ್ಲ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಎಲ್ಲ ಮಕ್ಕಳಿಗೂ all the best for your exam ಅಂತ ಹೇಳ್ತಾ ವಿಡಿಯೋನ ನಾನು ಪ್ರಾರಂಭಿಸ್ತಾ ಇದ್ದೀನಿ. ಫಸ್ಟ್ ಮೇನ್, ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ 4 ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. 8 ಪ್ರಶ್ನೆಗಳಿರ್ತದೆ. ಫಸ್ಟ್ ಕ್ವಶನ್, ಎರಡು ವಿಭಿನ್ನ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಎಷ್ಟು ಸರಳ ರೇಖೆಯನ್ನ ಅಥವಾ ಸರಳ ರೇಖೆಗಳನ್ನ ಎಳೆಯಬಹುದು ಅಂತ ಕೇಳಿದರೆ ಅಪರಿಮಿತ 3 2 1. ಸೊ ಇಲ್ಲಿ ಒಂದೇ, ಯಾಕೆಂತ ಹೇಳಿದ್ರೆ ಇಲ್ಲೊಂದು ಬಿಂದು ಇದೆ, ಇಲ್ಲೊಂದು ಬಿಂದು ಇದೆ ಅಂತ ಅನ್ಕೊಂಡ್ರೆ ಈ ಎರಡೂ ಬಿಂದುಗಳ ಮೂಲಕ ಹಾದು ಹೋಗುವಂಥದ್ದು ಎಷ್ಟು ಸರಳ ರೇಖೆ? ಒಂದೇ ಒಂದು ಸರಳ ರೇಖೆ. ಹಾಗಾಗಿ ಆಪ್ಷನ್ ಡಿ 1 ಸರಿಯಾದ ಉತ್ತರ. ನೆಕ್ಸ್ಟ್ ಎರಡನೇ ಪ್ರಶ್ನೆ, 5x3 - 4x² + 3x - 1 ಈ ಬಹುಪದೋಕ್ತಿಯ ಮಹತ್ತಮ ಡಿಗ್ರಿ ಎಷ್ಟು ಅಂತ ಕೇಳಿದ್ದಾರೆ. ಸೊ ಮಹತ್ತಮ ಡಿಗ್ರಿ ಆಲ್ವೇಸ್ ಯಾವುದು ಎಕ್ಸ್ ಘಾತ ಹೈಯೆಸ್ಟ್ ಇರ್ತದೆ ನೋಡಿ ಮಕ್ಕಳ, ಅದು ಅದರ ಮಹತ್ತಮ ಘಾತ ಆಗಿರ್ತದೆ. ಸೊ ಇಲ್ಲಿ ಎಕ್ಸ್ ಘಾತ 3 ಇದೆ, ಹಾಗಾಗಿ ಆಪ್ಷನ್ ಸಿ 3 ಸರಿಯಾದ ಉತ್ತರ. ನೆಕ್ಸ್ಟ್ ತ್ರಿಭುಜ ABC ಯಲ್ಲಿ AB equals to AC, B equals to 50 degree ಆದರೆ ಎನ ಬೆಲೆ ಏನು? ಸೊ ಈ ಎರಡು AB ಮತ್ತು BC ಬಾಹುಗಳು ಸಮ ಅಂದ್ರೆ ಇದು ಸಮದ್ವಿಬಾಹು ತ್ರಿಭುಜ ಆಗ್ತದೆ, ಎರಡು ಬಾಹುಗಳು ಸಮನಾಗಿರುತ್ತೆ. ಸೊ ಸಮದ್ವಿಬಾಹು ತ್ರಿಭುಜದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಸೊ ಈ ಎರಡು ಕೋನಗಳು ಬಾಹುಗಳು ಸಮನಾಗಿದ್ರೆ ಅವುಗಳ ಅಭಿಮುಖ ಕೋನಗಳು ಏನಾಗಿರ್ತವೆ ಮಕ್ಕಳ? ಸಮನಾಗಿರ್ತದೆ. ಹಾಗಾಗಿ ಕೋನ ಬಿ 50 ಡಿಗ್ರಿ ಆದ್ರೆ ಕೋನ ಸಿ ಸಹ ಏನಾಗಿರ್ತದೆ ಮಕ್ಕಳ? 50 ಡಿಗ್ರಿ. ಸೊ ಈಗ ನಮ್ಗೆ ಎರಡು ಕೋನ ಗೊತ್ತಾಯ್ತು ಅಂದ್ರೆ ಎ ಕೋನ ಕಂಡುಹಿಡಿಯೋದು ಬಹಳ ಈಸಿ. ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ. ಸೊ ಹಾಗಾಗಿ 180 ಮೈನಸ್ 100 ಮಾಡಿದ್ರೆ 80 ಡಿಗ್ರಿ ಬರ್ತದೆ. ಹಾಗಾಗಿ ಕೋನ ಎ ಬೆಲೆ ಏನಾಗುತ್ತೆ ಮಕ್ಕಳ? 80 ಡಿಗ್ರಿ ಆಗ್ತದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ತ್ರಿಭುಜ ABC ಯಲ್ಲಿ ಡಿ ಮತ್ತು ಇಗಳು ಕ್ರಮವಾಗಿ AB ಮತ್ತು AC ಗಳ ಮಧ್ಯಬಿಂದು. BC 12 centimetre ಆದರೆ ಡಿ ಯ ಅಳತೆ ಎಷ್ಟು? ಸೊ ಇದರ ಅರ್ಧ ಭಾಗ. ಸೊ ಆಬ್ವಿಯಸ್ಲಿ ಡೈರೆಕ್ಟ್ ಆಗಿ ಬರೀರಿ ಮಕ್ಕಳ. ಸೊ ಇದೆಷ್ಟು ಇರ್ತದೆ? 6 ಸೆಂಟಿಮೀಟರ್ ಅಷ್ಟು ಇರ್ತದೆ. ಹಾಗಾಗಿ ಆಪ್ಷನ್ ಎ ನಲ್ಲಿರುವಂತಹ 6 ಸೆಂಟಿಮೀಟರ್ ಸರಿಯಾದ ಉತ್ತರ. ಐದನೇ ಪ್ರಶ್ನೆ, -1, 0 ಬಿಂದುವು ಯಾವ ಚತುರ್ಥಕ ಅಥವಾ ಯಾವ ಅಕ್ಷದ ಮೇಲೆ ಇದೆ ಅಂತೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಇದು ನಮಗೆ ಮೂಲ ಬಿಂದು, ರೈಟ್, 0 0. ಸೊ ನಮಗೆ ಮೊದಲನೇ ಚತುರ್ಥಾಂಕ ಪ್ಲಸ್ ಪ್ಲಸ್, ಎರಡನೇದು ಮೈನಸ್ ಪ್ಲಸ್ ಆಗಿರ್ತದೆ, ಹೌದಲ್ವಪ್ಪ? ಸೊ ಹಾಗಾಗಿ ಇಲ್ಲಿ ಕೊಟ್ಟಿರೋದೇನು -1 -0. ಸೊ ಹಾಗಾಗಿ ನಮಗೆ ಅದೆಲ್ಲಿ ಬರುತ್ತೆ? ಸೊ ಇಲ್ಲಿ ಬರ್ತದೆ. ಸೊ ಎಕ್ಸ್ ಅಕ್ಷದ ಮೇಲೇನೆ ಬರುವಂಥದ್ದು, ಹಾಗಾಗಿ ಎಕ್ಸ್ ಅಕ್ಷ ಸರಿಯಾದ ಉತ್ತರ.
ನೆಕ್ಸ್ಟ್ ಮೂಲ ಬಿಂದುವಿನ ನಿರ್ದೇಶಾಂಕಗಳು ಆಬ್ವಿಯಸ್ಲಿ. ಸೊ ಇದು 0, 0, option B right answer. ಏಳನೇ ಪ್ರಶ್ನೆ, y is equals to 3x plus 5 ಸಮೀಕರಣದ ಪರಿಹಾರಗಳು ಅಂತ ಹೇಳಿ ಕೇಳಿದರೆ, ಸೊ ಇಲ್ಲಿ ಅಪರಿಮಿತ ಪರಿಹಾರಗಳು ಬರ್ತದೆ, option C right answer. Next ಎಂಟನೇ ಪ್ರಶ್ನೆ, a square minus b ಸ್ಕ್ವೇರ್ನ ಅಪವರ್ತನಗಳು. ಇಲ್ಲಿ ನಿತ್ಯ ಸಮೀಕರಣ ಕೇಳಿದರೆ, so a plus b into a minus b ಆಗ್ತದೆ, option C right answer. So ಇದಿಷ್ಟು multiple choice questions. Next question number 2, second ಮೇನಲ್ಲಿ ಬಿಡಿಸಿರಿ ಅಂತ ಇದೆ. ಇಲ್ಲಿ 8 ಪ್ರಶ್ನೆಗಳು. ಒಂಬತ್ತನೇ ಪ್ರಶ್ನೆ, ಸಂಕ್ಷೇಪಿಸಿರಿ. √5 plus √2 into √5 minus √2. So ಹಾಗಾಗಿ ಇದೇನಾಗ್ತದೆ ಮಕ್ಕಳ, a plus b into a minus b whole square. So ಹಾಗಾಗಿ ಇದು √5 whole square minus √2 whole square. So ಹಾಗಾಗಿ ಏನಾಗ್ತದೆ, ಸ್ಕ್ವೇರ್ ಸ್ಕ್ವೇರ್ ಕ್ಯಾನ್ಸಲ್ ಆದರೆ ಉಳಿಯೋದು 5 minus 2. So 5 minus 2 ಎಷ್ಟಾಗ್ತದೆ ಆನ್ಸರ್? 3 ಆಗ್ತದೆ. ನೆಕ್ಸ್ಟ್ ಚಿತ್ರದಲ್ಲಿ XY ಒಂದು ಸರಳ ರೇಖೆ ಅಂತ ಹೇಳಿ, ರೇಖಾಖಂಡ ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ಒಂದು ಸರಳ ರೇಖೆ. So OP perpendicular to OX, OP OX XYಗೆ perpendicular ಆಗಿದೆ. ಕೋನ POQ, so ಕೋನ POQ ಎಷ್ಟಿದೆ ಅಂತ ಮಕ್ಕಳ, ಕೋನ POQ A ಅಂತ ಕೊಟ್ಟಿದ್ದಾರೆ. ಸೊ this is A, ಇದು 2A ಆಗ್ತದೆ. ಹಾಗಾದರೆ ಎ ಬೆಲೆ ಕಂಡುಹಿಡಿಯಿರಿ. ಸೊ ಇದು ಪರ್ಪೆಂಡಿಕ್ಯುಲರ್ ಅಂತ ಹೇಳಿದ್ರೆ ಏನು ಮಕ್ಕಳು, 90 ಡಿಗ್ರಿ. ಹಾಗಾಗಿ 3A is equals to 90 degree ಆಗ್ತದೆ, right? 3A is equals to 90 degree. So ಅಲ್ಲಿಗೆ ನಮಗೆ ಎ ಬೆಲೆ ಎಷ್ಟು ಬರ್ತದೆ ಮಕ್ಕಳ? ಎಸ್, ಎ ಬೆಲೆ will get 30 degree. So A ಬೆಲೆ 30 ಡಿಗ್ರಿ ಆದರೆ ಇನ್ನೊಂದು 2A 60 ಆಗ್ತದೆ. ಸೊ ಇದು 30 ಡಿಗ್ರಿ ಮಕ್ಕಳ. ಸೊ ಇದು 30 ಡಿಗ್ರಿ, ಇದು 60 ಡಿಗ್ರಿ ಬರ್ತದೆ. ನೆಕ್ಸ್ಟ್ ತ್ರಿಭುಜದ ವಿಸ್ತೀರ್ಣ 5 ಸೆಂಟಿಮೀಟರ್, 12 ಸೆಂಟಿಮೀಟರ್ ಮತ್ತು 13 ಸೆಂಟಿಮೀಟರ್ ಬಾಹುಗಳಿರುವ ಲಂಬಕೋನ ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ಇದು 13 ಆಗ್ತದೆ. ಸೊ ಇದು 5 ಅಂತಲಾದರೂ ತಗೊಳ್ಳಿ, 12 ಅಂತಲಾದರೂ ತಗೊಳ್ಳಿ, it's not a problem, ಯಾಕೆಂದರೆ ವಿಕರ್ಣ ಜಾಸ್ತಿ ಇರ್ತದೆ. ಹಾಗಾಗಿ ನಮಗೆ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಲಿಕ್ಕೆ ಸೂತ್ರ ಗೊತ್ತಿದೆ, half into base into height, right? So ಹಾಗಾಗಿ 12 ಇಂಟು 5 ಅನ್ನು ಮಾಡಬೇಕು. ಸೊ 12 ಇಂಟು 5 ಮಾಡಿದ್ರೆ ಎಷ್ಟು ಬರ್ತದೆ? 60 ಬರ್ತದೆ. 2 1 2 3. ಸೊ ಹಾಗಾಗಿ ನಮಗೆ 30 ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ಸೊ ಅರ್ಥ ಆಯ್ತಿದೆಯಾ? ಲೆಕ್ಕವನ್ನು ಬಿಡಿಸ್ಬೇಕು ಮಕ್ಕಳ, ಲೆಕ್ಕವನ್ನು ಬಿಡಿಸಿ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ಆನ್ಸರ್ ಸಿಕ್ಬಿಡ್ತದೆ. Next 13th question, 9x square plus 6xy plus y square ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ನಮಗಿಲ್ಲಿ ಈಸಿಯಾಗಿ ನಾವು ಈ ಲೆಕ್ಕವನ್ನು ಬಿಡಿಸ್ಬೋದು. ಸೊ 6xy ಅನ್ನು ನಾವು ಏನು ಮಾಡ್ಬೋದು, 3x plus 2x ಅಂತ ಹೇಳಿ ನಾವು ತೆಗೆದುಕೊಂಡ್ರೆ ಸೊ ಈಸಿಯಾಗಿ ನಾವು ಅಪವರ್ತಿಸ್ಕೋಬೋದು. ನೆಕ್ಸ್ಟ್ 13ನೇ ಪ್ರಶ್ನೆ, x is equal to 3y ರೇಖಾತ್ಮಕ ಸಮೀಕರಣವನ್ನು ax plus by plus c is equal to c ರೂಪದಲ್ಲಿ ಬರೆಯಕ್ಕೆ ಹೇಳಿದ್ದಾರೆ. ಸೊ ಏನಿಲ್ಲ ಮಕ್ಕಳ, x minus 3y plus 0 is equal to 0 ಆಗ್ತದೆ ಅಷ್ಟೇ. ನೆಕ್ಸ್ಟ್ ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತವಿದ್ದು ಎ, ಬಿ ಮತ್ತು ಸಿಗಳು ವೃತ್ತದ ಮೇಲಿನ ಬಿಂದುಗಳು. ಸೊ ಕೋನ ACB 60 degree ಆದರೆ ಕೋನ AOB ಎಷ್ಟು? ಸೊ ಆಬ್ವಿಯಸ್ಲಿ ಕೋನ AOB ಏನಾಗಿರ್ತದೆ? 120 ಆಗಿರ್ತದೆ ಮಕ್ಕಳ. So afterwards I will explain. Next 15ನೇ ಪ್ರಶ್ನೆ, ಒಂದೇ ಪಾದದ ತ್ರಿಜ್ಯ ಮತ್ತು ಒಂದೇ ಎತ್ತರವನ್ನು ಹೊಂದಿರುವ ನೇರ ವೃತ್ತದ ಸಿಲಿಂಡರ್ ಮತ್ತು ನೇರ ವೃತ್ತಪಾದ ಶಂಕು ಇವುಗಳ ಘನಫಲಗಳ ಅನುಪಾತವೆಷ್ಟು? ಸೊ ಇಲ್ಲಿ ಏನಿಲ್ಲ ಮಕ್ಕಳ, ಸಿಲಿಂಡರಿನ ಅನುಪಾತ ಪೈ ಆರ್ ಸ್ಕ್ವೇರ್ ಎಚ್. ಅದೇ ರೀತಿ ಶಂಕುವಿನ ಅನುಪಾತಗಳನ್ನ ತೆಗೆದುಕೊಂಡು ಅನುಪಾತವನ್ನು ಮಾಡಿದರೆ ಅಲ್ಲಿ ಪೈ ಪೈ ಕ್ಯಾನ್ಸಲ್ ಆಗುತ್ತೆ. ಸೊ ಅನುಪಾತವನ್ನು ಬರೀಬೋದು. ನೆಕ್ಸ್ಟ್ ಕೋನ ಬಾಹುಕೋನಗಳ ನಿಯಮವನ್ನು ಕೋಬಾಕೋ ಸರ್ವಸಮತೆ ನಿಯಮ ಕೇಳಿದ್ದಾರೆ ಒಂದಂಕಕ್ಕೆ. ಸೊ ನಿಯಮವನ್ನು ಬರೀರಿ. ನೆಕ್ಸ್ಟ್ ಕ್ವಶನ್ ನಂಬರ್ ಥರ್ಡ್ ಮೇನಲ್ಲಿ ಬಿಡಿಸಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ 2 ಅಂಕದ ಪ್ರತಿ ಪ್ರಶ್ನೆಗಳು. ಸೊ ಈಸಿಯೆಸ್ಟ್ ಕ್ವಶನ್ 0.333 ಇದನ್ನು P by Q ಫಾರ್ಮಲ್ಲಿ ಬರೀಬೇಕು. ನೆಕ್ಸ್ಟ್ ಯೂಕ್ಲಿಡ್ನ ಯಾವುದಾದ್ರೂ 2 ಸ್ವಯಂ ಸಿದ್ಧಗಳನ್ನ ಕೇಳಿದ್ದಾರೆ ಮಕ್ಕಳ. ನೆಕ್ಸ್ಟ್ √2 ಅನ್ನು ಸಂಖ್ಯಾ ರೇಖೆಯ ಮೇಲೆ ಗುರುತಿಸಿ ಅಥವಾ ಸ್ಕ್ವೇರ್ ರೂಟ್ ಆಫ್ 3.5 ಅನ್ನು ಸಂಖ್ಯಾ ರೇಖೆಯ ಮೇಲೆ ಗುರುತಿಸಲಿಕ್ಕೆ ಕೇಳಿದ್ದಾರೆ. 20ನೇ ಪ್ರಶ್ನೆ, ಚಿತ್ರದಲ್ಲಿ ಕೋನ PQR is equals to ಕೋನ PRQ ಆದರೆ PQS is equal to PRT ಎಂದು ಸಾಧಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಅಥವಾ ಚಿತ್ರದಲ್ಲಿ x plus y is equals to W plus Z ಆದರೆ AOB ಒಂದು ಸರಳ ರೇಖೆ ಎಂದು ಸಾಧಿಸಿ. ಸೊ ಎರಡು ಲೆಕ್ಕಗಳು ಸಹ ಈಸಿ ಇದ್ದಾವೆ ಮಕ್ಕಳ. ಸೊ ಪ್ರಾಕ್ಟೀಸನ್ನು ಮಾಡಬೇಕಾಗುತ್ತೆ ನೀವು. ಸೊ ಆದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಸಂಪೂರ್ಣ ಆನ್ಸರ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. 21ನೇ ಪ್ರಶ್ನೆ, ಚಿತ್ರದಲ್ಲಿ PQ ಮತ್ತು RS ಪರಸ್ಪರ ಸಮಾಂತರವಾಗಿರುವ ದರ್ಪಣವನ್ನು ಇಡಲಾಗಿದೆ. AB ಪತನ ಕಿರಣವು PQ ದರ್ಪಣವನ್ನು B ಬಿಂದುವಿನಲ್ಲಿ ತಾಗಿ ಪ್ರತಿಫಲಿತ ಕಿರಣವು BC ಹಾದಿಯಲ್ಲಿ ಚಲಿಸಿ RS ದರ್ಪಣವನ್ನು C ಬಿಂದುವಿನಲ್ಲಿ ತಾಗಿ ಪುನಃ CD ಹಾದಿಯಲ್ಲಿ ಪ್ರತಿಫಲಿತಗೊಳ್ಳುತ್ತದೆ. ಹಾಗಾದರೆ AB parallel to CD ಎಂದು ಸಾಧಿಸಬೇಕು. ಅರ್ಥ ಆಗ್ತಿದೆಯಲ್ಲ ಮಕ್ಕಳ? ನೆಕ್ಸ್ಟ್ ಚಿತ್ರದಲ್ಲಿ AD ಮತ್ತು BCಗಳು AB ರೇಖಾಖಂಡಕ್ಕೆ ಎಳೆದ ಸಮ ಲಂಬಗಳಾಗಿವೆ. CDಯು ABಯನ್ನು ಅರ್ಧಿಸುತ್ತದೆ ಎಂದು ತೋರಿಸಿರಿ. 23ನೇ ಪ್ರಶ್ನೆ, ವಾಸ್ತವಿಕ ಸಂಖ್ಯೆಗಳ ಮೇಲೆ ಘಾತಾಂಕದ ಬೇಕಾದ ಎರಡು ನಿಯಮಗಳನ್ನು ಬರೆಯಿರಿ. ಸೊ ಯಾವ್ದಾದ್ರು ಎರಡು ನಿಯಮಗಳನ್ನು ಬರೀಬೋದು. ನೆಕ್ಸ್ಟ್ 24ನೇದು 1/3 ಮತ್ತು 3/5 ನಡುವೆ 4 ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ. So next third main. So ಈಸಿಯಾಗಿರುವಂಥವೇ ಮಕ್ಕಳ. ಸೊ ಲೆಕ್ಕಗಳನ್ನು ನೀವು ಬಿಡಿಸ್ತಾ ಹೋಗ್ಬೋದು. ಸೊ ಇಲ್ಲಿ ನೀವು ಲಸಹಗಳನ್ನು ತೆಗೆದುಕೊಂಡ್ರೆ 5 ಇಂದ ಮಲ್ಟಿಪ್ಲೈ ಮಾಡಿ, ಇದನ್ನು 3 ಇಂದ ಮಲ್ಟಿಪ್ಲೈ ಮಾಡಿ, ಆಗ 4ರಿಂದ ಬರುವಂಥ 4 ಭಾಗಲಬ್ಧ ಸಂಖ್ಯೆಗಳನ್ನ ಬರೀಬೋದು. ನೆಕ್ಸ್ಟ್ ಫೋರ್ತ್ ಮೇನಿಗೆ ಬಂದರೆ ನಮಗೆ 3 ಅಂಕದ ಪ್ರಶ್ನೆ, ಅಪವರ್ತಿಸಿರಿ 2x² + 7x + 3. So multiply ಮಾಡಿದ್ರೆ 6 ಬರಬೇಕು. ಸೊ ಮಲ್ಟಿಪ್ಲೈ ಮಾಡಿದ್ರೆ ಆ್ಯಡ್ ಮಾಡಿದ್ರೆ 7 ಬರಬೇಕು. ಅಂತ ಸಂಖ್ಯೆ ಯಾವುದು ಅಂತ ಹೇಳಿದ್ರೆ 6 1 6. ಸೊ ಹಾಗಾಗಿ ನಮಗೆ ಇಲ್ಲಿ ಎಷ್ಟು ಬರ್ತದೆ ಅಂದರೆ x value -6, x value -1 ಬರ್ತದೆ. ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು x + 1 p of x is equal to x ಘಾತ 3 - 4 x² + x + 6 ಬಹುಪದೋಕ್ತಿಯ ಅಪವರ್ತನವಾಗಿದೆಯೇ ಪರೀಕ್ಷಿಸಿ ಅಂತ ಹೇಳಿ ಕೇಳಿದ್ದಾರೆ. ನೆಕ್ಸ್ಟ್ ನಿಮಗೆ ಇಲ್ಲಿ ಪ್ರಮೇಯವನ್ನು ಕೇಳಿದ್ದಾರೆ ಮಕ್ಕಳ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. 27ನೇ ಪ್ರಶ್ನೆ, ಚಿತ್ರದಲ್ಲಿ ಐ ಮತ್ತು ಎಂ ಸರಳ ರೇಖೆಗಳು ಎ ಬಿಂದುವಿನಲ್ಲಿ ಛೇದಿಸ್ತಾ ಇದೆ. ಓಕೆನಾ? ಪಿ ಬಿಂದುವು ಐ ಮತ್ತು ಎಂ ಸರಳ ರೇಖೆಗಳಿಂದ ಸಮದೂರದಲ್ಲಿದೆ. ಎಪಿಯು I ಮತ್ತು ಎಂ ಅನ್ನ ಸರಳ ರೇಖೆಗಳ ನಡುವಿನ ಕೋನವನ್ನು ದ್ವಿಭಾಗಿಸುತ್ತದೆ ಎಂದು ತೋರಿಸಿರಿ. ಸೊ ಇಲ್ಲಿ ನಾವು ಲಂಬಕೋನ ವಿಕರ್ಣ ಬಾಹು, ಸೊ ಈ ಒಂದು ಸರ್ವಸಮತೆಯನ್ನು ಉಪಯೋಗಿಸ್ಕೊಂಡು ಮಾಡಬೇಕು. ಅಥವಾ ವೃತ್ತದಲ್ಲಿ ಅಧ್ಯಾಯದಲ್ಲಿ ಬರುವ ಪ್ರಮೇಯದ ಹೇಳಿಕೆಯಲ್ಲಿ ಬೇಕಾದ 3 ಹೇಳಿಕೆಗಳನ್ನು ಬರಿ, ಯಾವುದಾದ್ರೂ 3 ಪ್ರಮೇಯಗಳ ಹೇಳಿಕೆಯನ್ನು ಬರಿಬೇಕಾಗುತ್ತೆ. ನೆಕ್ಸ್ಟ್ ನಮಗಿಲ್ಲಿ ನಕ್ಷೆನ ಬಿಡಿಸಿ ನಿರ್ದೇಶಾಂಕಗಳನ್ನು ಇಲ್ಲಿ ಕೊಟ್ಟಿರೋ 4 ನಿರ್ದೇಶಾಂಕಗಳನ್ನು ನಾವು ಗುರುತಿಸಬೇಕಾಗುತ್ತೆ ಮಕ್ಕಳ. ಮೊದಲನೇ ಚತುರ್ಥಾಂಕ ಪ್ಲಸ್ ಪ್ಲಸ್, ಎರಡನೇದು ಮೈನಸ್ ಪ್ಲಸ್ ಆಗಿರ್ತದೆ, ಮೂರನೇದು ಮೈನಸ್ ಮೈನಸ್, ನಾಲ್ಕನೇದು ಪ್ಲಸ್ ಮೈನಸ್ ಆಗಿರ್ತದೆ. 29ನೇ ಪ್ರಶ್ನೆ, ಒಂದು ವಜ್ರಾಕೃತಿಯಲ್ಲಿರುವ ಜಮೀನಿನ ಸುತ್ತಳತೆಯು 400 ಮೀಟರ್ ಆದರೆ ಅದರ 160 ಮೀಟರ್ ಉದ್ದವಿರುವ ಒಂದು ಕರ್ಣವು ಜಮೀನನ್ನು ಎರಡು ಸರ್ವಸಮ ತ್ರಿಭುಜಗಳಾಗಿ ವಿಂಗಡಿಸಿದೆ. ಪ್ರತಿ ತ್ರಿಭುಜಾಕಾರದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಥವಾ ಒಂದು ತ್ರಿಭುಜದ ಬಾಹುಗಳ ಅನುಪಾತ 3:5:7 ಆಗಿದೆ. ಅದರ ಸುತ್ತಳತೆ 300 ಸೆಂಟಿಮೀಟರ್ ಆದರೆ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ನೀವಿಲ್ಲಿ 3x + 5x + 7, so total ಆಗಿ 3 + 5 + 7 ಅಂತ ಹೇಳಿ ತೆಗೆದುಕೊಂಡು ಸೊ ನೀವು ಆ್ಯಡ್ ಮಾಡಿದ್ರೆ 15 ಬರ್ತದೆ ಮಕ್ಕಳ ಅನುಪಾತಗಳು. ಸೊ ಟೋಟಲ್ ಎಸ್ ನಮಗೆ 15 ಬರ್ತದೆ. ಹಾಗಾಗಿ ನಾವು ಅದನ್ನು ಅನುಪಾತವನ್ನು ತೆಗೆದುಕೊಂಡು 15x ಬರ್ತದೆ. ಸೊ ಟೋಟಲ್ ನಮಗೆ ಇಲ್ಲಿ ಹೆರಾನ್ಸ್ ಸೂತ್ರವನ್ನು ನೀವು ಯೂಸ್ ಮಾಡಿ ಸಾಲ್ವ್ ಮಾಡಬೇಕಾಗುತ್ತೆ. 30ನೇದು 21 ಸೆಂಟಿಮೀಟರ್ ತ್ರಿಜ್ಯವಿರುವ ಅರ್ಧಗೋಳದ ವಕ್ರತಾ ಮೇಲ್ಮೈ ವಿಸ್ತೀರ್ಣ ಮತ್ತು ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಲಿಕ್ಕೆ ಹೇಳಿದ್ದಾರೆ. ನೆಕ್ಸ್ಟ್ ತ್ರಿಭುಜ ABCಯಲ್ಲಿ AC ಮತ್ತು ABಗಳಿಗೆ ಎಳೆದ ಎತ್ತರಗಳು ಕ್ರಮವಾಗಿ BE ಮತ್ತು CFಗಳಾಗಿದ್ದು ಸಮವಾಗಿವೆ. ಮೊದಲನೇದು ತ್ರಿಭುಜ ABE ಸರ್ವಸಮ ತ್ರಿಭುಜ ACF ಮತ್ತು AC ಸಮ AB ಆದಾಗ ತ್ರಿಭುಜ ABC ಸಮದ್ವಿಬಾಹು ತ್ರಿಭುಜ ಎಂದು ಸಾಧಿಸಿ. ನೆಕ್ಸ್ಟ್ ಯೂಕ್ಲಿಡನ 3 ಆಧಾರ ಪ್ರತಿಜ್ಞೆ ಕೇಳಿದ್ದಾರೆ. ನೆಕ್ಸ್ಟ್ 2x + y = 5 ಈ ರೇಖಾತ್ಮಕ ಸಮೀಕರಣಕ್ಕೆ 3 ಪರಿಹಾರಗಳನ್ನು ಕಂಡುಹಿಡಲಿಕ್ಕೆ ನಮಗೆ ಹೇಳಿದ್ದಾರೆ ಮಕ್ಕಳ. ನೆಕ್ಸ್ಟ್ ಫಿಫ್ತ್ ಮೇನ್ ಇಲ್ಲಿ 4 ಅಂಕದ ಪ್ರಶ್ನೆಗಳು ಬರ್ತದೆ. ಸೊ ಇಲ್ಲಿ ನಮಗೆ ಪ್ರಬಂಧವೊಂದನ್ನು ನಮಗೆ ಒಂದು ಪ್ರಮೇಯವನ್ನು ಕೇಳಿದ್ದಾರೆ. ವೃತ್ತದ ಒಂದೇ ಕಂಸದ ಮೇಲೆ ಇರುವ ಕೇಂದ್ರ ಕೋನ ಮತ್ತು ಪರಿಧಿ ಕೋನದ ಸಂಬಂಧದ ಪ್ರಮೇಯವನ್ನು ನಿರೂಪಿಸಿ ಸಾಧಿಸಲಿಕ್ಕೆ. ನೆಕ್ಸ್ಟ್ ತ್ರಿಭುಜ ABCD ಒಂದು ಆಯತ. AB, BC, CD ಮತ್ತು DAಗಳ ಬಾಹುಗಳ ಮಧ್ಯಬಿಂದುಗಳು ಕ್ರಮವಾಗಿ P, Q, R ಮತ್ತು S ಆಗಿವೆ. ABCD ಒಂದು ವಜ್ರಾಕೃತಿ ಎಂದು ತೋರಿಸಿ ಅಥವಾ ABCD ಒಂದು ವಜ್ರಾಕೃತಿ, AB, BC, CD ಮತ್ತು DA ಬಾಹುಗಳ ಮಧ್ಯಬಿಂದುಗಳು ಕ್ರಮವಾಗಿ P, Q, R ಮತ್ತು S ಆಗಿವೆ. ಸೊ ಇಲ್ಲಿ ABCD ಒಂದು ಆಯತ ಎಂದು ತೋರಿಸಿ. ನೆಕ್ಸ್ಟು ಒಂದು ಕಾಲೋನಿಯಲ್ಲಿ 20 ಮೀಟರ್ ತ್ರಿಜ್ಯವಿರುವ ವೃತ್ತಾಕಾರದ ಉದ್ಯಾನವನವಿದೆ. ಅಂಕುರ, ಸೈಯದ್, ಡೇವಿಡ್ ಎಂಬ ಮೂರು ಹುಡುಗರು ಈ ಉದ್ಯಾನವನದ ಅಂಚಿನಲ್ಲಿ ಸಮದೂರದಲ್ಲಿ ಕುಳಿತಿರುತ್ತಾರೆ. ಪ್ರತಿಯೊಬ್ಬರಲ್ಲಿಯೂ ಪರಸ್ಪರ ಮಾತನಾಡಲು ಆಟಿಕೆಯ ಟೆಲಿಫೋನ್ ಇದೆ. ಪ್ರತಿ ಟೆಲಿಫೋನ್ ತಂತಿಯ ಉದ್ದವನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ಇಲ್ಲಿ ಈ ದತ್ತಾಂಶಕ್ಕೆ ಬಹುಭುಜ ಆಕೃತಿಯನ್ನು ರಚಿಸಿರಿ ಅಂತ ಹೇಳಿಕೊಟ್ಟಿದ್ದಾರೆ ಮಕ್ಕಳ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಲಾಸ್ಟ್ ಮೇನಿಗೆ ಬಂದರೆ ನಿಮಗಿಲ್ಲಿ ಒಂದು 5 ಅಂಕದ ಪ್ರಶ್ನೆ ಕೇಳಿದರೆ, ಪಾದದ ತ್ರಿಜ್ಯ 14 ಸೆಂಟಿಮೀಟರ್, ಎತ್ತರ 48 ಸೆಂಟಿಮೀಟರ್ ಇರುವಂತಹ ನೇರ ಪಾದ ಶಂಕುವಿನ ಹೊರೆ ಎತ್ತರ, ವಕ್ರ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ, ಇದಿಷ್ಟನ್ನು ಸಹ ನೀವು ಕಂಡುಹಿಡಿಬೇಕು. ಸೊ ಕಂಡುಹಿಡಿಬೇಕು ಅಂದರೆ ಸೂತ್ರ ಒಂದು ಗೊತ್ತಿದ್ರೆ ಸಾಕು, ಯಾಕೆಂದರೆ ಈಸಿಯಾಗಿ ತ್ರಿಜ್ಯ ಕೊಟ್ಟಿದ್ದಾರೆ, ಎತ್ತರ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಫಸ್ಟ್ ನಾವು ಓರೆ ಎತ್ತರ ಎಲ್ ಕಂಡುಹಿಡ್ಕೊಂಡ್ರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಘನಫಲ, ಸೊ ಸೂತ್ರ ಬಳಸಿ ಕಂಡುಹಿಡ್ಕೋಬೋದು. ಸೊ ಹಾಗಾಗಿ ಇದೊಂದು ಪ್ರಶ್ನೆ ಪತ್ರಿಕೆಯನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ಇದೇ ರೀತಿ ನಾನು ಇನ್ನೂ ಒಂದು 2-3 ಪ್ರಶ್ನೆ ಪತ್ರಿಕೆಗಳನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.